ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಸುಮಂತ್ರನು ಕೈಕೇಯಿಯನ್ನು ನಿಂದಿಸಿದುದು ಎಂಬ ಮೂವತ್ತ ಐದನೆಯ ಸರ್ಗಕ್ಕೆ ಸ್ವಾಗತ. ಇಲ್ಲಿ ಸುಮಂತ್ರನು ಕೇವಲ ದಶರಥನಿಗೆ ಒಬ್ಬ ಮಂತ್ರಿಯಾಗಿರಲಿಲ್ಲ, ಆತ ಪ್ರಧಾನನೂ ಆಗಿದ್ದ. ಜೊತೆಯಲ್ಲಿಯೇ ದಶರಥನಿಗೆ ದ ಕೇವಲ ದಶರಥನಿಗೆ ಆತನ ರಥದ ಸಾರಥಿಯಷ್ಟೇ ಅಲ್ಲ, ಆತ ದಶರಥನಿಗೆ ಅತ್ಯಂತ ಆಪ್ತನಾದ ಮಿತ್ರನಾಗಿದ್ದ. ಆಪ್ತ ಸಲಹೆಗಳನ್ನು ಕೊಡುವುದರೊಂದಿಗೆ ದಶರಥನ ವಿಚಾರದಲ್ಲಿ ಎಲ್ಲವನ್ನೂ ಮಾತನಾಡಬಲ್ಲಂತಹ ಸಲಿಗೆಯೂ ಕೂಡ ಸುಮಂತ್ರನಿಗೆ ಇತ್ತು. ಆ ಸಲಿಗೆಯನ್ನು ಉಪಯೋಗಿಸಿಕೊಂಡೇ ಕೈಕೇಯಿಯು ಮಾಡಿದ ಕಾರ್ಯವು ಎಂತಹ ಅನರ್ಥಕಾರಿಯಾದುದು ಎಂಬುದನ್ನು ದಶರಥನ ಮುಂದೆಯೇ ಸುಮಂತ್ರನು ತಿಳಿಸುತ್ತಿರುವನು. ಇದು ಆಗಿನ ಕಾಲದ ರಾಜಭಕ್ತಿ ರಾಜನಿಷ್ಠೆಯ ಹೊರತಾಗಿಯೂ ಕೂಡ ರಾಜನನ್ನು ಸದಾ ಧರ್ಮ ಮಾರ್ಗದಲ್ಲಿ ಇರುವಂತೆ ನೋಡಿಕೊಳ್ಳುವ ಪ್ರಧಾನರ ಅವನ ಮಂತ್ರಿಗಳ ವಿಶೇಷತೆಯನ್ನು ತೋರಿಸುತ್ತಾ, ಅದರಂತೆಯೇ ಕೇವಲ ರಾಜನಷ್ಟೇ ಅಲ್ಲ, ಇಡೀ ರಾಜ ಪರಿವಾರವನ್ನೇ ಯೋಗ್ಯ ಮಾರ್ಗದಲ್ಲಿ ಸಾಗಿಸುವಂತಹ ಛಲವುಳ್ಳಂತಹ ಆ ಮಂತ್ರಿಗಳ ವಿಶೇಷತೆಯನ್ನು ತೋರಿಸುತ್ತದೆ. ಆ ಮಂತ್ರಿಗಳ ಕಾರಣದಿಂದಾಗಿಯೇ ಆ ರಾಜ್ಯವು, ಅಲ್ಲಿನ ಧರ್ಮವು, ಆ ರಾಜನು ಉಳಿಯುತ್ತಿದ್ದ. ಸುಮಂತ್ರನಿಗೆ ಈಗ ವ್ಯಸನದೊಡನೆ ಮಿತಿಮೀರಿದ ಕೋಪವು ಉಕ್ಕಿ ಬರುತ್ತಿತ್ತು. ಆ ಕೋಪೋದ್ರೇಕದಿಂದ ತಲೆಯನ್ನು ಒದರುತ್ತಾ ಬಾರಿ ಬಾರಿಗೂ ನಿಟ್ಟುಸಿರನ್ನು ಬಿಡುತ್ತಿದ್ದನು. ಆಗಾಗ ಹಲ್ಲುಗಳನ್ನು ಕಡಿದು ಕೈಗಳನ್ನು ಹಿಸುಕುತ್ತಿದ್ದನು. ಸ್ವಭಾವತಃ ತೆಳುವಾದ ಆತನ ಕಣ್ಣುಗಳು ಕೆಂಪೇರಿದವು. ದೇಹವೆಲ್ಲವೂ ಸ್ವಾಭಾವಿಕವಾದ ವರ್ಣವನ್ನು ಬಿಟ್ಟು ವೈವರ್ಣ್ಯವನ್ನು ಹೊಂದಿತು. ಅತಿ ತೀವ್ರವಾದ ಕೋಪದಿಂದ ತಪಿಸುತ್ತಿದ್ದನು. ಕೈಕೇಯಿಯ ವಿಷಯದಲ್ಲಿ ಹಾಗೆ ಮರುಳಾಗಿದ್ದ ದಶರಥನ ಮನಸ್ಸು ಕೂಡ ಈಗ ಆಕೆಯಲ್ಲಿ ಭೇದಿಸಿ ಹೋದುದನ್ನು ನೋಡಿ ಈ ಸುಮಂತ್ರನಿಗೂ ಆಕೆಯಲ್ಲಿ ಇದುವರೆಗೂ ಇದ್ದ ಗೌರವ ಬುದ್ಧಿಯು ಕೆಟ್ಟು ಹೋಯಿತು. ಅತಿ ತೀಕ್ಷ್ಣವಾದ ತನ್ನ ವಾಗ್ಬಾಣವು ಆಕೆಯ ಹೃದಯವನ್ನು ಭೇದಿಸುವಂತೆ ವಜ್ರಸಾರವಾದ ತನ್ನ ಕ್ರೂರ ವಾಕ್ಯಗಳಿಂದ ಅವಳ ಮರ್ಮಗಳನ್ನು ಚುಚ್ಚುತ್ತಾ ಕೆಲವು ಮಾತುಗಳನ್ನು ಆಡತೊಡಗಿದನು. ಹೀಗೆ ನಿಂದ ವಾಕ್ಯಗಳಿಂದ ಆಕೆಯ ಗುಟ್ಟೆಲ್ಲವನ್ನು ಹೊರಪಡಿಸಬೇಕೆಂದು, ಎಲೆ ದೇವಿ, ನಿನ್ನ ಪತಿಯಾದ ಈ ದಶರಥನನ್ನು ನೀನು ಏನೆಂದು ತಿಳಿದಿರುವೆ? ಈತನು ಚರಾಚರಾತ್ಮಕವಾದ ಈ ಲೋಕವನ್ನೆಲ್ಲ ಧರಿಸಿರತಕ್ಕವನು. ಇಂತಹ ಮಹಾಪ್ರಭುವಾದ ರಾಜನನ್ನು ನೀನು ಅಲಕ್ಷ್ಯವಾಗಿ ಕಂಡು ಈತನ ಮೃತ್ಯುವಿಗೂ ಅಂಜದ ಮೇಲೆ ಲೋಕದಲ್ಲಿ ಇನ್ನು ಇದಕ್ಕಿಂತಲೂ ಅಕಾರ್ಯವು ಏನಿರುವುದು?
ಹೀಗೆ ಪತಿಹತ್ಯೆಯಲ್ಲಿ ಪ್ರಯತ್ನಿಸಿರುವ ನೀನು ಈ ಮೂಲಕವಾಗಿ ಕೊನೆಗೆ ಕುಲವನ್ನೇ ಕೆಡಿಸುವ ಹಾಗಿದೆ. ಮಹೇಂದ್ರನಂತೆ ಇತರರಿಂದ ಜಯಿಸುವುದಕ್ಕೆ ಅಸಾಧ್ಯನಾಗಿಯೂ, ಪರ್ವತದಂತೆ ಕದಲಿಸಲಾರದವನಾಗಿಯೂ, ಮಹಾಸಾಗರದಂತೆ ಇತರರಿಂದ ಕ್ಷೋಭೆ ಹೊಂದಿಸುವುದಕ್ಕೆ ಅಸಾಧ್ಯವಾಗಿಯೂ ಇರುವ ಮಹಾಧೀರನಾದ ದಶರಥನನ್ನೇ ನೀನು ಹೀಗೆ ನಿನ್ನ ದುಷ್ಕಾರ್ಯಗಳಿಂದ ಸಂಕಟಪಡಿಸುವೆಯಲ್ಲವೇ? ಇದು ನಿನಗೆ ಎಂದಿಗೂ ಉಚಿತವಲ್ಲ. ಕೋರಿದ ಕೋರಿಕೆಗಳೆಲ್ಲವನ್ನೂ ಆಗಾಗ ನಡೆಸಿಕೊಟ್ಟು ನಿನ್ನನ್ನು ಎಷ್ಟೋ ಪ್ರೇಮದಿಂದ ಪೋಷಿಸುತ್ತಿರುವ ಪತಿಯಾದ ದಶರಥನಿಗೆ ನೀನು ಹೀಗೆ ಅವಮಾನವನ್ನು ತಂದಿಡುವುದಕ್ಕೆ ಪ್ರಯತ್ನಿಸಬಹುದೇ? ಲೋಕದಲ್ಲಿ ಸ್ತ್ರೀಯರಿಗೆ ತಮ್ಮ ತಮ್ಮ ಮಕ್ಕಳ ಮನಸ್ಸನ್ನು ಅನುವರ್ತಿಸಿ ನಡೆಯುವುದಕ್ಕಿಂತಲೂ ಪತಿಯ ಇಷ್ಟಾನುಸಾರವಾಗಿ ನಡೆಯುವುದೇ ಯಾವಾಗಲೂ ಶ್ರೇಯಸ್ಕರವು. ಕೋಟಿ ಕೋಟಿ ಪುತ್ರರಿದ್ದರೂ ಪತಿಯ ಪಾದಛಾಯೆಯನ್ನು ಅನುಸರಿಸಿ ನಡೆಯುವುದೇ ಅವರಿಗೆ ಮೇಲಾದ ಧರ್ಮವು. ರಾಜವಂಶಕ್ಕೆ ಕುಲಗತವಾಗಿ ಬಂದಿರುವ ಸಂಪ್ರದಾಯವನ್ನು ನೀನು ತಿಳಿದಿರುವೆ. ರಾಜನಾದವನು ರಾಜ್ಯವನ್ನು ಬಿಟ್ಟು ಹೋಗುವಾಗ ತನ್ನ ಮಕ್ಕಳಲ್ಲಿ ವಯಸ್ತಾರತಮ್ಯವನ್ನು ನೋಡಿ ರಾಜ್ಯವನ್ನು ಹಿರಿಯನಾದವನಿಗೆ ಒಪ್ಪಿಸಬೇಕಾದುದು ನ್ಯಾಯವಲ್ಲವೇ? ಈ ರಾಜಧರ್ಮವನ್ನು ಲೋಕೋತ್ತರವಾದ ಈ ಇಕ್ಷ್ವಾಕು ವಂಶದಲ್ಲಿಯೇ ತಪ್ಪಿಸಬೇಕೆಂದು ಎಣಿಸಿರುವೆಯ? ಅದರಲ್ಲಿಯೂ ಈಗ ನೀನು ನಿನ್ನ ಪತಿಯನ್ನೇ ಈ ಅಪವಾದಕ್ಕೆ ಈಡು ಮಾಡಬೇಕೆಂದು ಎಣಿಸಿರುವೆಯಲ್ಲ. ಹೇಗಾದರೂ ನೀನು ನಿನ್ನ ಹಠವನ್ನು ಬಿಡದೆ ಭರತನಿಗೆ ರಾಜ್ಯವನ್ನು ಕೊಡಿಸಬೇಕೆಂದು ನಿಶ್ಚಯಿಸಿರುವುದಾದರೆ ಹಾಗೆಯೇ ಮಾಡು. ನಿನ್ನ ಮಗನಾದ ಭರತನೇ ರಾಜನಾಗಿರಲಿ, ಆತನೇ ರಾಜ್ಯವನ್ನು ಆಳುತ್ತಿರಲಿ. ಈಗ ನಾವೊಬ್ಬರು ಎಲ್ಲಿ ನಿಲ್ಲುವವರಲ್ಲ. ನೆನಪಿರಲಿ, ಎಷ್ಟೋ ಬಾರಿ ತಾಯಂದಿರು ತಮ್ಮ ಮಕ್ಕಳ ಮೇಲಿನ ಅಪಾರವಾದ ಮಮತೆಯಿಂದ ಅವರಿಗೆ ಎಲ್ಲ ಸುಖ ಸೌಲಭ್ಯಗಳನ್ನು ಕೊಡಿಸಬೇಕೆಂದು ಬಯಸುತ್ತಾರೆ. ಆದರೆ ಒಂದೊಮ್ಮೆ ಅದೇ ಮಕ್ಕಳು ತಮಗೆ ಹೆಂಡತಿ ಬಂದ ಕೂಡಲೇ ಆ ಹೆಂಡತಿಯ ಆಶಯಗಳನ್ನು ಈಡೇರಿಸತೊಡಗಿದರೆ ಆ ತಾಯಂದಿರಿಗೆ ಸಹಿಸಿಕೊಳ್ಳಲಾಗುವುದಿಲ್ಲ. ಪ್ರತಿ ಮನೆಗಳಲ್ಲಿಯೂ ಸೊಸೆಯರ ನಡುವೆ ಜಗಳವಾಗುವುದು ಇದೇ ಕಾರಣಕ್ಕಾಗಿ. ತಾನ ತನ್ನ ರಕ್ತ ಮಾಂಸಗಳನ್ನು ಹಂಚಿಕೊಂಡು ಹುಟ್ಟಿದ ಮಗನೆಂಬ ಕಾರಣದಿಂದ, ಆ ಮಗನೆಂಬ ಮಮಕಾರದಿಂದ ಗಂಡನನ್ನೂ ಎಷ್ಟೋ ಬಾರಿ ಕಡೆಗಣಿಸಿ ಮಗನ ಆಶೋತ್ತರಗಳನ್ನು ಈಡೇರಿಸಬೇಕೆಂದು ತಾಯಿ ಬಯಸುತ್ತಾಳೆ. ಆದರೆ ಪ್ರತಿಯಾಗಿ ಪುತ್ರನು ನೆನಪಿರಲಿ, ಗಂಡಸರು ಸಾಮಾನ್ಯವಾಗಿ ಹೆಂಗಸರ ವಶದಲ್ಲಿಯೇ ಇರುವರು. ಬಾಲ್ಯದಲ್ಲಿ ತಾಯಿಯ ವಶದಲ್ಲಿದ್ದರೆ ವಯಸ್ಸಿಗೆ ಬಂದ ಮೇಲೆ ಹೆಂಡತಿಯ ವಶದಲ್ಲಿ. ಹೀಗೆ ತಾಯಿಯ ವಶದಿಂದ ತಪ್ಪಿ ತಾಯಿ ಹೆಂಡತಿ ಇವರಿಬ್ಬರ ನಡುವೆ ತೊಯ್ದಾಟದಲ್ಲಿ ಮಗ ಸಿಲುಕಿದಾಗ ಇಬ್ಬರು ಎರಡೂ ಕಡೆಗೆ ಎಳೆದಾಡಲಾರಂಭಿಸಿ ಸಂಸಾರದಲ್ಲಿನ ಶಾಂತಿಯನ್ನೇ ಕದಡಿಬಿಡುತ್ತಾರೆ. ಈ ಕಾರಣದಿಂದಾಗಿ ನಮ್ಮ ಪೂರ್ವಜರು ಪತಿವ್ರತ ಧರ್ಮವನ್ನು ಬೋಧಿಸುತ್ತಾ ಸ್ತ್ರೀಯಾದವಳಿಗೆ ಮಗನಿಗಿಂತಲೂ ಕೋಟಿ ಪುತ್ರರಿಗಿಂತಲೂ ತನ್ನ ಪತಿಯೇ ಮೇಲು, ಆದ್ದರಿಂದ ಆಕೆ ಪತಿಯನ್ನೇ ಆಶ್ರಯಿಸಿಕೊಂಡಿರಬೇಕೆಂದು ಹೇಳುತ್ತಾ ತನ್ನ ಸರ್ವ ಸುಖವನ್ನು ಪತಿಯಲ್ಲಿಯೇ ಕಾಣಬೇಕೆಂದು ಹೇಳುತ್ತಾ ಮಗನು ಇಂದಲ್ಲ ನಾಳೆ ತನ್ನ ಹೆಂಡತಿಯ ವಶನಾಗಲಿರುವನು ಎಂಬುದರ ಸೂಕ್ಷ್ಮವನ್ನು ಅವರು ಅರಿತಿರಲಿಲ್ಲವೇ? ಕಾಲವು ಯ ಹೇಗೆ ಬದಲಾದರೂ ಎಲ್ಲ ಕಾಲದಲ್ಲಿಯೂ ವ್ಯಕ್ತಿಗಳ ಸ್ವಭಾವ ಒಂದೇ ರೀತಿಯಾಗಿ ಇರುತ್ತದೆ. ರಾಮನು ಹೋದ ಕಡೆಗೆ ನಾವು ಹೋಗುವೆವು. ನಿನ್ನ ಮಗನಾದ ಭರತನೇ ರಾಜನಾಗಿರಲಿ, ಆತನೇ ರಾಜ್ಯವನ್ನಾಳುತ್ತಿರಲಿ, ನಾವು ಇಲ್ಲಿ ಈಗ ನಾವೊಬ್ಬರು ಇಲ್ಲಿ ನಿಲ್ಲುವವರಲ್ಲ. ರಾಮನು ಹೋದ ಕಡೆಗೆ ನಾವು ಹೋಗುವೆವು. ನಮ್ಮ ವಿಷಯವೂ ಹಾಗಿರಲಿ. ಈ ನಿನ್ನ ದೇಶದೊಳಗೆ ಒಬ್ಬ ಬ್ರಾಹ್ಮಣನನ್ನಾದರೂ ನೀನು ಕಾಣಲಾರೆ. ಅಂದರೆ ಸ್ವಾರ್ಥ ಬ ಸ್ವಾರ್ಥದ ಬಯಕೆ ಇಲ್ಲದ ಲೋಕಹಿತವನ್ನೇ ಸಾಧಿಸುವ ಪರಹಿತಕ್ಕಾಗಿಯೇ ಬದುಕುವ ಒಬ್ಬ ಬ್ರಾಹ್ಮಣನನ್ನಾದರೂ ನೀನು ಕಾಣಲಾರೆ. ಎಲೆ ಕೈಕೇಯಿ, ಮರ್ಯಾದೆಯನ್ನು ಯೋಚಿಸದೆ ಎಂತಹ ಕ್ರೂರ ಕಾರ್ಯವನ್ನು ನೀನು ಆರಂಭಿಸಿದೆ. ನಿನ್ನ ಈ ನಡತೆಯನ್ನು ನೋಡಿ ನನಗೆ ಪರಮಾಶ್ಚರ್ಯ ಉಂಟಾಗಿರುವುದು. ಇಂತಹ ಕ್ರೂರ ಸ್ವಭಾವೆಯಾದ ನಿನ್ನನ್ನು ಇನ್ನೂ ಈ ಭೂಮಿಯು ಬಾಯಿ ಬಿಟ್ಟು ನುಂಗಿಕೊಳ್ಳದೆ ಧರಿಸಿರುವುದನ್ನು ನೋಡಿದರೆ ಅದಕ್ಕಿಂತಲೂ ಪರಮಾಶ್ಚರ್ಯವಾಗಿದೆ. ವಸಿಷ್ಠರೇ ಮೊದಲಾದ ಬ್ರಹ್ಮ ಋಷಿಗಳೆಲ್ಲರೂ ಈ ನಿನ್ನ ಕ್ರೂರ ಸ್ವಭಾವಕ್ಕೆ ಕೋಪಿಸಿ ಇನ್ನೂ ನಿನ್ನನ್ನು ತಮ್ಮ ಶಾಪರೂಪವಾದ ವಾಗ್ದಂಡದಿಂದ ಶಿಕ್ಷಿಸದೇ ಇರುವರಲ್ಲ. ಲೋಕೋತ್ತರ ಗುಣವಿಶಿಷ್ಟನಾದ ರಾಮನನ್ನು ಕಾಡಿಗೆ ಕಳುಹಿಸಬೇಕೆಂದು ಪ್ರಯತ್ನಿಸಿರುವ ಈ ನಿನ್ನ ಕ್ರೂರ ಸ್ವಭಾವಕ್ಕೆ ತಕ್ಕ ಶಿಕ್ಷೆಯನ್ನು ಇದುವರೆಗೂ ಯಾರೂ ಮಾಡದಿರುವುದು ನನಗೆ ಅತ್ಯಾಶ್ಚರ್ಯವನ್ನು ಉಂಟು ಮಾಡುತ್ತಿದೆ. ಚೆನ್ನಾಗಿ ಬೆಳೆದಿರತಕ್ಕ ಮಾವಿನ ಮರವನ್ನು ಕೊಡಲಿಯಿಂದ ಕಡಿದು ಆ ಸ್ಥಳದಲ್ಲಿ ಬೇವಿನ ಮರವನ್ನು ನೆಟ್ಟು ಅದಕ್ಕೆ ಹಾಲೆರೆದು ಎಷ್ಟೇ ಪ್ರೀತಿಯಿಂದ ಪೋಷಿಸಿದರೂ ಅದು ರುಚಿಯಾದ ಹಣ್ಣನ್ನು ಕೊಡುವುದೇ? ಇದು ನಿನಗೆ ಜನ್ಮ ಸಂಬಂಧವಾದ ಗುಣವಲ್ಲದೆ ಸ್ವಾಭಾವಿಕವಾದ ಗುಣವಲ್ಲ. ನೆನಪಿರಲಿ, ಇದುವರೆಗೂ ಕೈಕೇಯಿಯ ಪ್ರೀತಿಗಾಗಿ ತನ್ನ ಜೀವವನ್ನೇ ಮುಡಿಪಿಟ್ಟಿದ್ದ ದಶರಥನನ್ನೇ ಆಕೆ ಕಡೆಗಣಿಸಿ ತನ್ನ ಪತಿಯ ಹಿತವನ್ನು ಕಡೆಗಣಿಸಿದರೆ ಮುಂದೆ ತನ್ನ ಮಗನೇ ಆದರೂ ಆತ ತನ್ನಲ್ಲಿ ಯಾವಾಗಲೂ ಅದೇ ಪ್ರೀತಿಯನ್ನು ತೋರಿಸುವನೆಂಬುದಕ್ಕೆ ಯಾವ ಭರವಸೆ ಇರುತ್ತದೆ? ದೊಡ್ಡ ವಂಶದಲ್ಲಿ ಹುಟ್ಟಿದರೂ ನಿನ್ನ ತಾಯಿಗೆ ಯಾವುದು ಸ್ವಭಾವವಿತ್ತು? ಕೈಕೇಯಿಯನ್ನು ಕುರಿತು ಹೇಳುತ್ತಿರುವುದು.
ಕೈ ಕೇಕಯ ವಂಶದಲ್ಲಿ ಹುಟ್ಟಿದರು ನಿನ್ನ ತಾಯಿಗೆ ಯಾವುದು ಸ್ವಭಾವವಿತ್ತು ಆ ಸ್ವಭಾವವೇ ನಿನ್ನ ನಿನಗೂ ಅನುಸರಿಸಿ ಬಂದಿರುವುದೆಂಬುದನ್ನು ನಾನು ಚೆನ್ನಾಗಿ ಬಲ್ಲೆನು. ಬೇವಿನ ಹೂಗಳಲ್ಲಿ ಜೇನಿಲ್ಲವೆಂಬುದು ಲೋಕ ಜೇನಿಲ್ಲವೆಂಬ ಲೋಕಪ್ರಸಿದ್ಧಿಯನ್ನು ಕೇಳಿಲ್ಲವೇ? ನಿನ್ನ ಹೆತ್ತ ತಾಯಿಯು ನಡೆಸಿದ ಮಹಾ ಘೋರವಾದ ಪಾಪ ಕರ್ಮವನ್ನು ನಾವು ಕೇಳಿ ಬಲ್ಲೆವು. ಅದನ್ನು ಹೇಳುವೆನು ಕೇಳು. ಪೂರ್ವದಲ್ಲಿ ವರಪ್ರದನಾದ ಒಬ್ಬ ಮಹಾತ್ಮನು ನಿನ್ನ ತಂದೆಗೆ ಸರ್ವೋತ್ತಮವಾದ ಒಂದು ವರವನ್ನು ಕೊಟ್ಟಿದ್ದನು. ಆ ವರದಿಂದ ನಿನ್ನ ತಂದೆಗೆ ಸಮಸ್ತ ಪ್ರಾಣಿಗಳು ಆಡಿಕೊಳ್ಳುತ್ತಿದ್ದ ಮಾತುಗಳೆಲ್ಲವನ್ನು ಗ್ರಹಿಸತಕ್ಕ ಶಕ್ತಿಯುಂಟಾಗಿತ್ತು. ಇದರ ಬಲದಿಂದ ತಿರಿಯ ಜಂತುಗಳು ಆಡಿಕೊಳ್ಳತಕ್ಕ ಮಾತುಗಳೆಲ್ಲವನ್ನೂ ನಿನ್ನ ತಂದೆಯು ತಿಳಿದುಕೊಳ್ಳುತ್ತಿದ್ದನು. ಹೀಗಿರಲು ಒಂದಾನೊಂದು ಕಾಲದಲ್ಲಿ ಮಹಾ ತೇಜಸ್ವಿಯಾದ ನಿನ್ನ ತಂದೆಯು ಮಲಗಿರುವಾಗ ಆತನ ಹಾಸಿಗೆಯ ಕೆಳಗೆ ಜೃಂಭವೆಂಬ ಒಂದು ಜಾತಿಯ ಇರುವೆಗಳು ಮಾತಾಡುತ್ತಿದ್ದವು. ಅದನ್ನು ಕೇಳಿ ಅದರ ಭಾವವನ್ನು ತಿಳಿದು ನಿನ್ನ ತಂದೆಯು ಪಕ್ಕನೆ ನಕ್ಕನು. ಆಗ ನಿನ್ನ ತಾಯಿಗೆ ಪತಿಯು ತನ್ನನ್ನು ಹಾಸ್ಯ ಮಾಡಿ ನಗುವನೆಂಬ ಭಾವವುಂಟಾಗಿ ಆಕೆಯು ಬಹಳವಾಗಿ ಕೋಪಿಸಿಕೊಂಡಳು. ಆ ಕೋಪವೇ ತನಗೆ ಮರಣಹೇತುವಾಗುವುದೆಂಬುದನ್ನು ತಿಳಿಯದೆ ಪತಿಯನ್ನು ಕುರಿತು, ಎಲೆ ಸೌಮ್ಯನೇ, ನೀನು ನಕ್ಕುದೇಕೆ? ಅದರ ನಿಜವಾದ ಕಾರಣವನ್ನು ನಾನು ತಿಳಿದುಕೊಳ್ಳಬೇಕೆಂದಿರುವೆನು ಎಂದು ಪತಿಯನ್ನು ನಿರ್ಬಂಧಿಸಿದಳು. ಆಗ ನಿನ್ನ ತಂದೆಯು ಪತ್ನಿಯನ್ನು ಕುರಿತು, ಎಲೆ ದೇವಿ, ಅದನ್ನು ನಾನು ಈಗ ನಿನಗೆ ಹೇಳಿಬಿಟ್ಟರೆ ಆಗಲೇ ನನಗೆ ಮರಣವು ಸಂಭವಿಸುವುದು. ಆದುದರಿಂದ ಈಗ ನಾನು ಯಾರೊಡನೆಯೂ ಹೇಳಬಾರದು ಎಂದನು. ಆಗ ಕ್ರೂರ ಬುದ್ಧಿಯುಳ್ಳ ನಿನ್ನ ತಾಯಿಯು ಪತಿಯನ್ನು ಕುರಿತು, ನೀನು ಹೇಳಿಯೇ ತೀರಬೇಕು. ನಾ ನೀನು ಬದುಕಿದರೂ ಸರಿ ಸತ್ತರೂ ಸರಿ ನನ್ನನ್ನೇ ನೀನು ಹಾಸ್ಯ ಮಾಡಿರುವೆ ಎಂದು ನನಗೆ ತೋರಿರುವುದು. ನೀನು ಹೇಳಿದ ಹೊರತು ನಾನು ಎಂದಿಗೂ ಬಿಡುವವಳಲ್ಲ ಎಂದಳು. ಅಂದರೆ ತನ್ನ ಪತಿ ಸತ್ತರೂ ಚಿಂತೆಯಿಲ್ಲ, ಆತ ಏತ್ ಯಾವ ಕಾರಣಕ್ಕಾಗಿ ನಕ್ಕನು ಎಂಬ ವಿಷಯ ತಿಳಿದುಕೊಳ್ಳಬೇಕು ಎಂದು ಸಾಮಾನ್ಯವಾಗಿ ದುಷ್ಟ ಸ್ವಭಾವವುಳ್ಳ ಸ್ತ್ರೀಯರು ಯಾರಾದರೂ ನಕ್ಕರೆ ತಮ್ಮನ್ನೇ ನೋಡಿ ನಗುತ್ತಿರುವರೆಂದು ಅನುಮಾನ ಪಡುವುದು ಸಹಜ. ಹೀಗೆ ನಿನ್ನ ತಾಯಿಯ ಮಾತನ್ನು ಕೇಳಿ ಕೇಕಯ ರಾಜನು ಒಡನೆಯೇ ತನಗೆ ವರವನ್ನು ಕೊಟ್ಟು ಕೊಟ್ಟ ಮಹಾತ್ಮನ ಬಳಿಗೆ ಹೋಗಿ ಆತನೊಡನೆ ಆಲೋಚಿಸುವುದಕ್ಕಾಗಿ ಇಲ್ಲಿ ನಡೆದ ವೃತ್ತಾಂತವೆಲ್ಲವನ್ನು ಯಥಾಸ್ಥಿತವಾಗಿ ಆತನಿಗೆ ತಿಳಿಸಿದನು. ಅದನ್ನು ಕೇಳಿ ಆ ಮಹಾತ್ಮನು ನಿನ್ನ ತಂದೆಯನ್ನು ಕುರಿತು, ಎಲೈ ರಾಜನೇ, ನೀನು ಹೇಗಾದರೂ ಅದನ್ನು ಹೊರಪಡಿಸಕೂಡದು. ನಿನ್ನ ಹೆಂಡತಿಯು ಸತ್ತರೂ ಸಾಯಲಿ, ಈ ಅರಮನೆಯನ್ನು ಬಿಟ್ಟೇ ಹೊರಟು ಹೋದರೂ ಹೋಗಲಿ, ಏನು ಮಾಡಿದರೂ ನೀನು ಈ ವಿಷಯವನ್ನು ತಿಳಿಸಬೇಡ ಎಂದನು.
ಇದನ್ನು ಕೇಳಿ ನಿನ್ನ ತಂದೆಯು ಒಡನೆಯೇ ಹೊರಟು ಬಂದು ನಿನ್ನ ತಾಯಿಯನ್ನು ಮನೆಯಿಂದ ಹೊರಡಿಸಿಬಿಟ್ಟು ನಿಶ್ಚಿಂತನಾಗಿ, ಅಂದರೆ ಪತ್ನಿಯನ್ನು ಮನೆಯಿಂದ ಹೊರಗೆ ಹಾಕಿ ನಿಶ್ಚಿಂತನಾಗಿ ಕುಬೇರನಂತೆ ಸುಖದಿಂದ ಇದ್ದನು. ಎಲೆ ಕೈಕೇಯಿ, ನೀನು ಪತಿಯಾದ ದಶರಥ ರಾಜನನ್ನು ದುರ್ಮಾರ್ಗಕ್ಕೆಳೆದು ಮರಳು ಮಾಡಿ ಆತನನ್ನು ಕೆಡಿಸುವ ಪ್ರಯತ್ನದಲ್ಲಿರುವೆ. ಲೋಕದಲ್ಲಿ ತಂದೆಯಂತೆ ಗಂಡು ಮಕ್ಕಳು ಹುಟ್ಟುವರೆಂದು ಜನಜನಿತವಾದ ಪ್ರಸಿದ್ಧಿಯುಂಟಲ್ಲವೇ? ಈಗ ನಿನ್ನ ಸ್ವಭಾವವನ್ನು ನೋಡಿದರೆ ಅದು ನಿಜವೆಂದು ವ್ಯಕ್ತವಾಗುವುದು. ಈ ಅಪವಾದಕ್ಕೆ ನೀನು ಒಳಗಾಗಬೇಡ. ಅಂದರೆ ಸಾಮಾನ್ಯವಾಗಿ ಗಂಡು ಮಕ್ಕಳು ತಂದೆಯಂತೆಯೇ ಹುಟ್ಟುವರು ಎಂದಷ್ಟೇ ಹೇಳಿ ಇಲ್ಲಿ ಸುಮಂತ್ರನು ಉಳಿದರ್ಧ ಭಾಗವನ್ನು ಹೇಳದೆ ಬಿಟ್ಟಿರುವನು. ಗಾದೆಯ ಮಾತಿನಂತೆ ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ ಎಂದು ಹೇಳಬಹುದಿತ್ತೇನು? ಆದರೆ ಮಹಾರಾಜನ ಎದುರಿನಲ್ಲಿಯೇ ಆತನ ಮಹಾರಾಣಿಯನ್ನು ಅಪಮಾನಕ್ಕೆ ಒಳಪಡಿಸುವುದು ಯೋಗ್ಯವಲ್ಲ ಎಂದು ತೀರ್ಮಾನಿಸಿ ಕೇವಲ ಮೊದಲರ್ಧ ಭಾಗವಷ್ಟನ್ನೇ ಹೇಳುತ್ತಾನೆ. ಪತಿಗೆ ವಿಧೇಯಳಾಗಿದ್ದು ಆತನು ಹೇಳಿದಂತೆ ನಡೆಸು. ನಿನ್ನ ಗಂಡನ ಇಷ್ಟಾನುಸಾರವಾಗಿ ರಾಮನ ಪಟ್ಟಾಭಿಷೇಕಕ್ಕಾಗಿ ಅನುಮತಿಸು. ಈಗ ರಾಮನ ವನವಾಸವನ್ನು ಕುರಿತು ಬಹಳ ದುಃಖಿತರಾಗಿರುವ ಪ್ರಜೆಗಳೆಲ್ಲರನ್ನೂ ನೀನೇ ರಕ್ಷಿಸಿದಂತೆ ಆಗುವುದು. ಪಾಪ ಬುದ್ಧಿಯುಳ್ಳ ಯಾರೋ ನಿನಗೆ ಈ ದುರ್ಬೋಧನೆಯನ್ನು ಮಾಡಿರುವ ಹಾಗಿದೆ. ಆ ಕಿರುಕುಳವನ್ನು ಕೇಳಿಕೊಂಡು ದೇವೇಂದ್ರನಂತೆ ಪ್ರಕಾಶಿಸುತ್ತಿರುವ ಲೋಕನಾಥನಾದ ನಿನ್ನ ಪತಿಯನ್ನು ದಾರಿಗೆ ಎಳೆಯಬೇಡ. ಹಿರಿಯ ಮಗನಿರುವಾಗ ಕಿರಿಯನಿಗೆ ಪಟ್ಟವನ್ನು ಕಟ್ಟಿದನೆಂಬ ಅಪವಾದವನ್ನು ಇವನ ಮೇಲೆ ಹೊರಿಸಬೇಡ. ಶ್ರೀಮಂತನಾದ ಈ ದಶರಥನು ಎಂದಿಗೂ ಪಾಪಕಾರ್ಯಕ್ಕೆ ಪ್ರವರ್ತಿಸತಕ್ಕವನಲ್ಲ. ನೀನು ತಾನು ಕೊಟ್ಟ ಪ್ರತಿಜ್ಞೆಯನ್ನು ಎಂದಿಗೂ ತಪ್ಪಿಸಲಾರನು. ನಿನಗೆ ತಾನು ಕೊಟ್ಟ ಪ್ರತಿಜ್ಞೆಯನ್ನು ದಶರಥನು ಎಂದಿಗೂ ತಪ್ಪಿಸಲಾರನು. ಬೇರೆ ಯಾವ ವಿಧದಲ್ಲಿಯಾದರೂ ನಿನಗೆ ವರಗಳನ್ನು ಕೊಟ್ಟು ಬಿಡುವನು. ರಾಮನು ಈತನಿಗೆ ಜ್ಯೇಷ್ಠ ಪುತ್ರನೆಂಬುದು ಮಾತ್ರವೇ ಅಲ್ಲ, ಆತನು ಬಹಳ ಉದಾರ ಸ್ವಭಾವವುಳ್ಳವನು, ಕರ್ಮನಿಷ್ಠನು, ತನ್ನ ರಾಜಧರ್ಮವನ್ನು ಚೆನ್ನಾಗಿ ಕಾಪಾಡಿಕೊಳ್ಳತಕ್ಕವನು, ಸಮಸ್ತ ಪ್ರಾಣಿಗಳನ್ನು ಕ್ಷೇಮದಿಂದ ಪೋಷಿಸತಕ್ಕವನು, ಮಹಾಬಲಾಢ್ಯನು. ಹೀಗೆ ರಾಜ್ಯ ನಿರ್ವಹಣಕ್ಕೆ ಬೇಕಾದ ಸಮಸ್ತ ಗುಣಗಳು ಆತನಲ್ಲಿ ತುಂಬಿರುವವು. ಆದುದರಿಂದ ಆತನಿಗೆ ಪಟ್ಟಾಭಿಷೇಕವು ನಡೆಯಲಿ. ಈಗ ನೀನು ಅದನ್ನು ತಪ್ಪಿಸಿ ರಾಮನನ್ನು ಕಾಡಿಗೆ ಕಳುಹಿಸುವುದಾದರೆ ನೀನು ಲೋಕದಲ್ಲಿ ದೊಡ್ಡ ಅಪವಾದಕ್ಕೆ ಗುರಿಯಾಗುವೆ. ರಾಮನೇ ರಾಜ್ಯವನ್ನು ಆಳುತ್ತಿರಲಿ, ಅದಕ್ಕಾಗಿ ನೀನು ಕಳವಳಿಸಬೇಡ ಕಳವಳಿಸಬೇಡ. ರಾಮನು ಕಾಡಿಗೆ ಹೊರಟು ಹೋದರೆ ಈ ರಾಜ್ಯವನ್ನು ನಿರ್ವಹಿಸುವುದಕ್ಕೆ ಆತನಷ್ಟು ಸಮರ್ಥರಾದವರು ಬೇರೊಬ್ಬರು ಅಯೋಧ್ಯೆಯಲ್ಲಿ ಇಲ್ಲವು. ರಾಮನು ಯೌವರಾಜ್ಯಕ್ಕೆ ಬಂದ ಮೇಲೆ ಮಹಾಧನುರ್ಧರನಾದ ಈ ದಶರಥನು ವಂಶದಲ್ಲಿ ಹಿರಿಯರು ನಡೆಸಿದ ಮಾರ್ಗವನ್ನು ಅನುಸರಿಸಿ ವಾನಪ್ರಸ್ಥಾಶ್ರಮವನ್ನು ಕೈಗೊಂಡು ವರ್ತಿಸಬಹುದು. ಇದೇ ರಾಜಧರ್ಮವು. ಹೀಗೆ ನಯ ಭಯಗಳನ್ನು ತೋರ್ಪಡಿಸುವ ಮಾತುಗಳಿಂದ ಆ ರಾಜಸಭೆಯಲ್ಲಿ ಕೈಕೇಯಿಗೆ ತಕ್ಕ ಬುದ್ಧಿವಾದಗಳನ್ನು ಹೇಳಿ ಪುನಃ ಪುನಃ ಕೈ ಮುಗಿದು ಪ್ರಾರ್ಥಿಸುತ್ತಿದ್ದನು. ಎಷ್ಟು ಹೇಳಿದರೇನು, ಆಕೆಯ ಮನಸ್ಸು, ಆ ಕೈಕೇಯಿಯ ಮನಸ್ಸು ಕದಲಲಿಲ್ಲ. ಆಕೆಯ ಹೃದಯದಲ್ಲಿ ಸ್ವಲ್ಪವಾದರೂ ಮರುಕ ಉಂಟಾಗಲಿಲ್ಲ. ಆಕೆಯ ಮುಖದಲ್ಲಿ ಇರತಕ್ಕ ಕ್ರೌರ್ಯವು ಸ್ವಲ್ಪವಾದರೂ ತಗ್ಗಲಿಲ್ಲ. ಇಲ್ಲಿಗೆ ಮೂವತ್ತೈದನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.